ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರ. ಈ ದಿನದ ಪಂಚಾಂಗ ಹಾಗೆ ದ್ವಾದಶ ರಾಶಿಗಳ ಫಲಾಫಲಗಳು ಜೊತೆಗೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಾವು ನಮ್ಮ ಸಂಪ್ರದಾಯ ಹಿಂದೂ ನಮ್ಮ ಧರ್ಮದಲ್ಲಿ ಯಾವ್ಯಾವ ರೀತಿಯಾದಂತಹ ಆಚಾರ ವಿಚಾರಗಳಿದ್ವೆ, ಅದ ಅದು ಜ್ಯೋತಿಷ್ಯಕ್ಕೆ ಹೇಗೆ ಕನೆಕ್ಟ್ ಆಗುತ್ತೆ ಅಂತ ಹೇಳಿ ಕೂಡ ನಾವು ತಿಳಿದುಕೊಳ್ತಾ ಹೋಗ್ತಾ ಇದ್ವಿ. ಜೊತೆಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಹು ಕೇತುವಿನ ಬದಲಾವಣೆ ಏನ್ ಸೂಚಿಸುತ್ತೆ, ಏನೆಲ್ಲ ಬದಲಾವಣೆ ಆಗುತ್ತೆ, ಪರಿಹಾರ ಕ್ರಮಗಳೇನು, ಈ ಎಲ್ಲಾ ಮಹತ್ತರ ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ನನ್ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷ್ಯ ವಾಸ್ತು ತಜ್ಞರಾದ ಶ್ರೀ ಮಂಜುನಾಥ್ ಗುರೂಜಿಗಳು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಗುರೂಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಹಿಮಾಕೃಂಡ ಮೃಣಾಲಾಭಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ.
ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ವಿ ವೀಕ್ಷಕರೇ. ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಗುರೂಜಿ, ಇವತ್ತಿನ ದಿನದ ಪಂಚಾಂಗ ಮತ್ತೆ ತಿಥಿಯನ್ನ ನೋಡೋಣ.
ನೋಡಿ, ಇವತ್ತು ತುಂಬಾ ವಿಶೇಷವಾಗಿ ಹದಿನಾರು ಮೇ ಎರಡ್ ಸಾವಿರದ ಇಪ್ಪತ್ತೈದು ಚತುರ್ಥಿ ತಿಥಿ ಅಂತ ಹೇಳ್ತೀವಿ. ಕೃಷ್ಣ ಪಕ್ಷ ಮತ್ತು ಮೂಲ ನಕ್ಷತ್ರ ಮತ್ತು ಸಿದ್ಧ ಯೋಗ ಆಗಿರುವಂತದ್ದು. ವಾರ ತುಂಬಾ ವಿಶೇಷವಾಗಿ ಶುಕ್ರವಾರ ಅಂತ ಹೇಳ್ತೀವಿ. ಮತ್ತೆ <clears throat> ಬೆಂಗಳೂರಿನ ಕಾಲಮಾನದಲ್ಲಿ ಸೂರ್ಯೋದಯಕ್ಕೆ ಸಂಬಂಧಪಟ್ಟಂತದ್ದು ಐದು ಗಂಟೆ ಐವತ್ತೈದು ನಿಮಿಷ ಆದ್ರೆ ಸೂರ್ಯಾಸ್ತ ಬಂದು ಆರು ಗಂಟೆ ಮೂವತ್ತಾರು ನಿಮಿಷ. ಮುಹೂರ್ತ ಭಾಗದಲ್ಲಿ ನಾವು ನೋಡೋದಾದ್ರೆ ರಾಹುಕಾಲ ಇವತ್ತು ಹತ್ತು ಗಂಟೆ ನಲವತ್ತೊಂದು ನಿಮಿಷದಿಂದ ಹನ್ನೆರಡು ಗಂಟೆ ಹದಿನಾರು ನಿಮಿಷ, ಯಮಗಂಡ ಕಾಲ ಮೂರು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಐದು ಗಂಟೆ ಎರಡು ನಿಮಿಷವಾಗಿರುವಂತದ್ದು. ಗುಳಿಕ ಕಾಲ ಏಳು ಗಂಟೆ ಮೂವತ್ತು ನಿಮಿಷದಿಂದ ಒಂಬತ್ತು ಗಂಟೆ ಆರು ನಿಮಿಷ ಅಂತ ಹೇಳ್ತೀವಿ. ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ ಹನ್ನೊಂದು ಗಂಟೆ ಐವತ್ತೊಂದು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತೊಂದು ನಿಮಿಷವಾಗಿರುವಂತದ್ದು.
ಗುರುಜಿ, ಇವತ್ತಿನ ದಿನದ ವಿಶೇಷತೆ ಏನಾದ್ರೂ ಇದೆಯಾ?
ನೋಡಿ, ಇವತ್ತು ಶುಕ್ರವಾರ. ಶುಕ್ರ ಅಂತಂದ್ರೆ ಶುಕ್ರ ಗ್ರಹ ಸಂಬಂಧಗಳಿಗೆ ಕಾರಕ. ಯಾರು ವಿಶೇಷವಾಗಿ ತುಂಬಾ ಕಲಹ ಮಾಡ್ಕೊಂಡಿರ್ತಾರ, ಪ್ರೀತಿ ಪ್ರೇಮ ವಿಚಾರದಲ್ಲಿ ಮನಸ್ತಾಪಗಳನ್ನು ಹೊಂದಿರ್ತಾರೋ, ಶುಕ್ರವಾರದೊತ್ತು ಆ ವಿಚಾರದಲ್ಲಿ ಸ್ವಲ್ಪ ಸಂಧಾನ ಮಾಡಿಕೊಂಡು ಸರಿ ಮಾಡ್ಕೊಳ್ಳುವಂಥ ದಿನ. ಅಂದ್ರೆ ಸಂಬಂಧಗಳನ್ನ ಸುಧಾರಿಸುವ ಗ್ರಹನೇ ಶುಕ್ರ ಅಂತ ಹೇಳ್ತೀವಿ. ಏನೋ ಒಂದು ಸಂಬಂಧ, ಯಾವುದೋ ಒಂದು ಕೆಟ್ಟ ಗಳಿಗೆನಲ್ಲಿ ಯಾವುದೋ ಒಂದು ಆಡಿದ ಮಾತು ಅಥವಾ ಯಾವುದೋ ಒಂದು ಕೈ ಗಳಿಗೆ ಅಂತ ನಾವೇನ್ ತಗೊಂತೀವಿ, ಅದರಲ್ಲಿ ಅವ್ರು ಪೇಚಾಡ್ತಿದ್ರೆ ಅವ್ರಿಗೇನಾದ್ರೂ ಒಂದು ತಪ್ಪು ಮನೋಭಾವನೆ, ಗಿಲ್ಟ್ ಫೀಲಿಂಗ್ ಅಂತಿರುತ್ತಲ್ಲ, ಅವರು ಪರಸ್ಪರ ಅವರ ಜೊತೆ ಚರ್ಚೆ ಮಾಡ್ಕೊಂಡು ಅಥವಾ ಅವ್ರಿಗೆ ಹತ್ರದವರ ಕಡೆಯಿಂದ ಅವ್ರಿಗೆ ಅಪ್ರೋಚ್ ಮಾಡಿ ಚರ್ಚೆ ಮಾಡ್ಕೊಂಡಾಗ ಸಂಬಂಧಗಳ ಸುಧಾರಿಸುವ ದಿನನೇ ಶುಕ್ರವಾರ ಆಗಿರುವಂತದ್ದು. ಆ ರೀತಿ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದಾಗುತ್ತೆ.
ಓಕೆ ಗುರೂಜಿ, ಈ ದಿನದ ವಿಶೇಷತೆ ಪಂಚಾಂಗ ಶ್ರವಣವನ್ನ ಕೂಡ ಮಾಡಿದ್ವಿ. ಹಾಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ನೋಡೋಣ. ಮೊದಲನೇದಾಗಿ ಮೇಷರಾಶಿ.
ರಾಶಿಯ ಜಾತಕಸ್ಥರಿಗೆ ಸಂತೋಷದಿಂದ ತುಂಬಿದ ಒಳ್ಳೆ ದಿನ ಇವತ್ತಾಗಿರುವಂತದ್ದು. ಇಂದು ನಿಮ್ಮ ಮನೆಯ ಹೊರಗೆ ಹೋಗುವಾಗ ನಿಮ್ಮ ಹಿರಿಯರ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಇದರಿಂದ ನಿಮಗೆ ಹಣದ ಲಾಭ ತುಂಬಾ ಚೆನ್ನಾಗಾಗುವಂಥದ್ದು ಮೇಷರಾಶಿಯವರಿಗೆ ದಿನ ಭವಿಷ್ಯವಾಗಿರುವಂಥದ್ದು.
ಮೇಷರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ನೋಡಿದ್ವಿ ಗುರೂಜಿ. ಮುಂದಿನ ರಾಶಿ ವೃಷಭ ರಾಶಿ.
ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ, ಹಣಕಾಸಿನಲ್ಲಿ ಸುಧಾರಣೆ ಆಗುವಂತ ದಿನ ಮತ್ತು ಬಹುಕಾಲದಿಂದ ಬರುವಂತ ಬಾಕಿ ತುಂಬಾ ಖುಷಿ ವಿಚಾರ. ಇವತ್ತು ಬಾಕಿ ಹಣ ಬರುವಂತದ್ದು ಮತ್ತು ಇದರಿಂದ ಬಿಲ್ಲುಗಳನ್ನ ಪಾವತಿಸಲು ನಿಮಗೆ ಅನುಕೂಲಕರವಾಗಿರುವ ದಿನ ಅಂತ ನೋಡ್ತಾ ಬರ್ತೇವೆ.
ವೃಷಭ ರಾಶಿಯ ಬಗ್ಗೆನೂ ಕೂಡ ತಿಳಿದುಕೊಂಡಿದ್ದಾಯ್ತು. ಇನ್ನು ಮುಂದಿನ ರಾಶಿ ಮಿಥುನ ರಾಶಿ.
ನಿಮ್ಮ ಶಕ್ತಿಯ ಮಟ್ಟ ಇವತ್ತು ತುಂಬಾ ಚೆನ್ನಾಗಿರುವಂತದ್ದು. ನಿಮ್ಮ ಹಣವನ್ನು ಸಂಗ್ರಹಿಸುವಾಗ ನಿಮಗೆ ಸ್ವಲ್ಪ ಹಣದ ವಿಚಾರವಾಗಿ ಸ್ವಲ್ಪ ಒತ್ತಡ ಬರಬಹುದು. ಅದನ್ನ ಬಿಟ್ಟರೆ ನಿಮ್ಗೆ ಇವತ್ತಿನ ದಿನ ಶುಭವಾಗಿರುವಂಥದ್ದು.
ಮಿಥುನ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಹೇಗಿದೆ ಅಂತ ಹೇಳಿ ತಿಳಿದುಕೊಂಡ್ವಿ. ಮುಂದಿನ ರಾಶಿ ಕರ್ಕಾಟಕ ರಾಶಿ.
ತೀರಾ ಖರ್ಚು ಮಾಡುವ ಮತ್ತು ಮನೋರಂಜನೆಗೆ ತುಂಬಾ ಖರ್ಚು ಮಾಡುವಂತ ನಿಮ್ಮ ಪ್ರವೃತ್ತಿಗೆ ಇವತ್ತು ಕಡಿವಾಣ ಹಾಕಿ, ಅದರಿಂದ ನಿಮ್ಮ ಹಣದ ಉಳಿತಾಯವಾಗುತ್ತೆ, ದಿನ ಕೂಡ ಚೆನ್ನಾಗಿರುತ್ತದೆ.
ಕರ್ಕಾಟಕ ರಾಶಿಯವರಿಗೆ ಇವತ್ತಿನ ದಿನ ಚೆನ್ನಾಗಿದೆ, ಒಳ್ಳೇದಾಗ್ಲಿ ಅಂತ ತಿಳಿಸ್ತಾ ಮುಂದಿನ ರಾಶಿಯ ಬಗ್ಗೆ ನೋಡೋಣ ಗುರುಜಿ. ಸಿಂಹ ರಾಶಿ.
ರಾಶಿಯ ಜಾತಕಸ್ಥರು ನಿಮ್ಮ ಮನೆಯಲ್ಲಿ ಯಾವುದೇ ಯಾವುದೇ ಒಂದು ಬದಲಾವಣೆ ಮಾಡದಿದ್ರೆ ನಿಮ್ಮ ಹಿರಿಯರ ಆಶೀರ್ವಾದ, ಹಿರಿಯರ ಸಲಹೆಯನ್ನು ತೆಗೆದುಕೊಳ್ಳಿ. ಇಲ್ಲವಾದ್ರೆ ಏನಾಗುತ್ತೆ, ಅವರ ಕೋಪ ಮತ್ತು ಅಸಮಾಧಾನ ನಿಮಗೆ ಆ ಸ್ವಲ್ಪ ಕಾಡಬಹುದು. ಅದರಿಂದ ನಿಮ್ಗೆ ನೆಗೆಟಿವ್ ಫೀಲಿಂಗ್ ಬರುವಂತ ದಿನ ಸಿಂಹರಾಶಿಯವರಿಗಾಗಿರುವಂಥದ್ದು.
ಸಿಂಹ ರಾಶಿಯವರಿಗೆ ಇವತ್ತಿನ ದಿನ ಪರಿಹಾರ ಕ್ರಮ ಏನಾದ್ರು ತಿಳಿಸ್ತೀರಾ?
ನೋಡಿ, ಆದಷ್ಟು ಸಲಹೆ ಸೂಚನೆಗಳನ್ನ ಪಡ್ಕೊಳ್ಳಿ. ಪೂರ್ವ ದಿಕ್ಕಿನ ಕಡೆ ಮುಖ ಮಾಡಿ ಓದುವಂಥದ್ದು ಅಥವಾ ಕೆಲಸ ಮಾಡುವಂಥದ್ದು ಅಥವಾ ಪ್ರಯಾಣ ಮಾಡುವಂಥದ್ದು ಸಿಂಹರಾಶಿಯವರಿಗೆ ಇವತ್ತಿನ ದಿನ ಪರಿಹಾರವಾಗಿರುವಂಥದ್ದು.
ಸಿಂಹ ರಾಶಿಯ ನಂತರ ಮುಂದಿನ ರಾಶಿ ಭವಿಷ್ಯನ ನೋಡೋಣ. ಕನ್ಯಾ ರಾಶಿ.
ಇಂದು ನಿಮಗೆ ಹೊಸ ಅನೇಕ ಆರ್ಥಿಕ ಯೋಜನೆಗಳು ದೊರಕುತ್ತವೆ. ಯಾವುದೇ ಬದ್ಧತೆಗೆ ಒಳಗಾಗುವ ಮುನ್ನ ಸಾಧಕ ಬಾಧಕಗಳನ್ನು ಎಚ್ಚರಿಕೆಯಿಂದ ಪರಿಶೀಲಿಸಿ. ಇದರಿಂದ ಕನ್ಯಾ ರಾಶಿಯವರಿಗೆ ದಿನ ಚೆನ್ನಾಗಿರುತ್ತೆ.
ಓಕೆ ಗುರುಜಿ, ಈಗ ನಮ್ಗೆ ಒಂದು ಪ್ರಶ್ನೆ ಬಂದಿದೆ ವಾಟ್ಸಪ್ ನಲ್ಲಿ, ತಗೊಳ್ಬಹುದಾ?
ಖಂಡಿತ ಹೇಳಿ.
ಆ ಇವರ ಹೆಸರು ತಿಳಿಸ್ತಾ ಇದ್ದಾರೆ ಗಂಗಾಧರ್ ಅಂತ ಹೇಳಿ ಗುರುಜಿ.
ಓಕೆ.
ಆ ಇವರ ಜನ್ಮ ದಿನಾಂಕ ಹದಿಮೂರು ಆರು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು
ಹ್ಮ್ ಹ್ಮ್ ಹದಿಮೂರು ಆರು ಎಪ್
ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಜನ್ಮ ಸಮಯ ಹನ್ನೊಂದು ಗಂಟೆ ಇಪ್ಪತ್ತೈದು ನಿಮಿಷ ಪಿ ಎಂಗಳಲ್ಲಿ.
ಓಕೆ. ಹ್ಮ್ ಹ್ಮ್
ಗುರುಜಿ ಜನ್ಮಸ್ಥಳ ತುಮಕೂರು.
ಓಕೆ.
ಇವರು ಕೇಳ್ತಾ ಇರೋ ಪ್ರಶ್ನೆ health and peacefully during his old age. Peaceful ಆಗಿ ನಾವು ಬದುಕಬೇಕು ನಮ್ಮ ಓಲ್ಡ್ ಏಜ್.
ವೃದ್ಧಾವಸ್ಥೆಯಲ್ಲಿ ಆರಾಮಾಗಿರ್ಬೇಕು ಅಂತ.
ಹೌದು ಹೌದು,
ಸೊ ನೋಡಿ, ಇವರಿಗೆ ಗಂಗಾಧರ್ ಯಾರು ಕೊಟ್ಟಿದ್ದಾರೆ? ಬುಧವಾರ ಹುಟ್ಟಿರೋಂಥದ್ದು, ಶ್ರವಣ ನಕ್ಷತ್ರ, ಮಕರ ರಾಶಿ ಅಂತ ಹೇಳ್ತೀವಿ, ಕುಂಭ ಲಗ್ನ ಜಾತಕ. ನೋಡಿ, ಪ್ರತಿಯೊಬ್ಬರ ಒಂದು ಆಸೆ ಅವರ ಒಂದು ಮುದಿತಾವಸ್ಥೆಯಲ್ಲಿ ಆರಾಮಾಗಿರ್ಬೇಕು, ಯಾವುದೇ ಜೀವನದಲ್ಲಿ ಚೆನ್ನಾಗಿರ್ಬೇಕು ಅಂತ.
ವೃದ್ಧಾಪ್ಯ ಜೀವನ ಚೆನ್ನಾಗಿ ನಡೆಸ್ಬೇಕು.
ಸೊ ಅದರಲ್ಲಿ ನಾವು ವೃದ್ಧಾಪ್ಯದಲ್ಲಿ ಅವ್ರಿಗೆ ಚೆನ್ನಾಗಿರ್ಬೇಕು ಅಂದ್ರೆ ಕುಂಭ ಲಗ್ನ. ನೋಡಿ, ರಾಶಿಯ ರಾಶಾಧಿಪತಿ ಶನಿ, ಒಂದು ಜಾತಕದ ಒಂದು ಶನಿ ಸಪ್ತಮಾಧಿಪತಿಯಾಗಿ ಲಗ್ನಾಧಿಪತಿಯಾಗಿ ಸಪ್ತಮದಲ್ಲಿರುವಂತದ್ದು. ಇವರ ಒಂದು ವೃದ್ಧಾಪ್ಯ ಜೀವನ ಖಂಡಿತ ಚೆನ್ನಾಗಿರುತ್ತೆ, ವರಿ ಮಾಡ್ಕೊಳ್ಳೋದ್ ಬೇಕಾಗಿಲ್ಲ. ದಶಾ ಕೂಡ ಗುರು ಮಹಾದಶೆ ನಡೀತಾ ಇದೆ. ಮುಂಬರುವ ಎರಡ್ ಸಾವಿರದ ಇಪ್ಪತ್ತೆಂಟರಿಂದ ಶನಿ ಮಹಾದಶನೆ ನಡೀತಾ ಇರೋದ್ರಿಂದ ಒಳ್ಳೆಯ ಜೀವನ ಜೀವಿಸ್ತಾರೆ. ಮತ್ತೆ ಮುಖ್ಯವಾದ ಪ್ರಶ್ನೆ ಹೆಲ್ತ್.
ಹೆಲ್ತ್ ಹೆಲ್ತ್ ರಿಲೇಟೆಡ್.
ನೋಡಿ, ಆರೋಗ್ಯ ಷಷ್ಠ ಭಾವ ಅಂತ ಹೇಳ್ತೀವಿ. ಷಷ್ಠ ಭಾವದಲ್ಲಿ ಗುರು ಇದ್ದಾಗ ಗುರು ಬಂದು ಏನಾಗುತ್ತೆ, ಕೆಲವೊಂದು ಡಯಾಬಿಟಿಕ್ಸ್, ಸ್ವಲ್ಪ ಪ್ಯಾನ್ಕ್ರಿಯಾಸ್ ಸಂಬಂಧಪಟ್ಟಂತದ್ದು, kidney stone, gall bladder stone, ಈ ರೀತಿಯ ಸಮಸ್ಯೆಗಳು ಇವರಿಗೆ ಪ್ರೆಸೆಂಟ್ ಆಗಿ ಕಾಡ್ತಾ ಇರ್ಬೋದು. ಬಟ್ ಇನ್ನೂ ಎರಡು ವರ್ಷದಲ್ಲಿ ಗುರು ಮಹಾದಶೆ ಮುಗಿತಾ ಇರೋದ್ರಿಂದ ಇರುವಂತ ಏನೋ ಶಾರೀರಿಕ ಸಮಸ್ಯೆಗಳು ಸ್ವಲ್ಪ ಮಟ್ಟದಲ್ಲಿ ತಗ್ಗುತ್ತೆ. ಶನಿ ಮಹಾದಶೆಯಲ್ಲಿ ಇನ್ನೂ ಚೆನ್ನಾಗಾಗುವಂಥದ್ದು ಅವರ ಒಂದು ವೃದ್ಧಾಪ್ಯ ಜೀವನದಲ್ಲಿ ಚೆನ್ನಾಗಿ ನಡೆ ಜೀವನ ನಡೆಸ್ತಾರೆ. ಆದಷ್ಟು ಶನೇಶ್ವರನ ಒಂದು ಹೆಚ್ಚು ಹೆಚ್ಚು ಸೇವೆ ನೋಡಿ, ಆ ದಾನ ಧರ್ಮಗಳು ಮಾಡಿದ್ರೆ ಶನೇಶ್ವರರು ಪ್ರಸನ್ನ ಆಗ್ತಾರೆ ಅಂತ. ಅಂದ್ರೆ ಏನಾಗುತ್ತೆ ಅಂದ್ರೆ ಆ ಪ್ರತಿಯೊಂದು ಶನಿ ಒಂದು ಓಲ್ಡ್ ಏಜ್ ಹೋಮ್ ನ ಸೂಚಿಸ್ತಾರೆ. ಇವರು ಯಾವ್ದಾದ್ರು ವೃದ್ಧಾಶ್ರಮದಲ್ಲಿ ಅಥವಾ ಓಲ್ಡ್ ಏಜ್ ಹೋಮ್ಗಳಲ್ಲಿ ದಾನ ಧರ್ಮಗಳನ್ನ ಮಾಡುವಂಥದ್ದು, ಅಥವಾ ಫೋರ್ತ್ ಕ್ಲಾಸ್ ಎಂಪ್ಲಾಯೀಸ್ ಅಂದ್ರೆ ಈ ಲೇಬರ್ ಪೀಪಲ್ ಅಂತ ಹೇಳ್ತಾರಲ್ಲ, ಅವರಿಗೊಂದು ಊಟ ಕೊಡಿಸೋದು, ಒಂದು ಬಟ್ಟೆ ಕೊಡಿಸುವಂಥದ್ದು, ಅವ್ರ ಮಕ್ಕಳಿಗೆ ಏನಾದ್ರೂ ಆ ಸ್ಕೂಲ್ ಫೀಸ್ ನ ಕಟ್ಟುವಂಥದ್ದು, ಇದರಿಂದ ಶನಿ ಪ್ರಸನ್ನರಾಗ್ತಾರೆ ಅಂತ ಹೇಳ್ತಾರೆ. ಇದರಿಂದ ಇವರಿಗೆ ಓಲ್ಡ್ ಏಜ್ ಅಂದ್ರೆ ವೃದ್ಧಾಪ್ಯ ಜೀವ ಜೀವನದಲ್ಲಿ ಚೆನ್ನಾಗಿರ್ತಾರೆ, ಚೆನ್ನಾಗಿ ಜೀವಿಸ್ತಾರೆ ಮತ್ತು ಮಕ್ಕಳ ಪ್ರೀತಿ ಸಿಗುತ್ತೆ, ಕುಟುಂಬದವ್ರ ಪ್ರೀತಿ ಸಿಗುತ್ತೆ. ಈ ರೀತಿ ಸಿಂಪಲ್ ಪರಿಹಾರ ಮಾಡ್ಕೊಂಡ್ರೆ ಯಾರು ಗಂಗಾಧರ್ ಯಾರು ಕಳ್ಸಿದಾರೆ ಅವ್ರ ಜಾತಕ ಚೆನ್ನಾಗಿದೆ, ಇದನ್ನ ಪರಿಹಾರ ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ.
ಗಂಗಾಧರ್ ಅನ್ನೋರು ಕೂಡ ನಮ್ಗೆ ಪ್ರಶ್ನೆಯನ್ನ ಕಳುಹಿಸಿದ್ರು. ನಿಮ್ಮ ಈ ಪ್ರಶ್ನೆಗೆ ಗುರೂಜಿಗಳು ಉತ್ತರವನ್ನ ನೀಡಿದ್ದಾರೆ ಅಂತ ಹೇಳ್ತಾ ಗುರೂಜಿ, ನಾವು ಕನ್ಯಾ ರಾಶಿಯವರಿಗೆ ದಿನ ಭವಿಷ್ಯವನ್ನ ನೋಡಿದ್ವಿ. ಮುಂದಿನ ರಾಶಿ ತುಲಾ ರಾಶಿ.
ಇತರರ ಬಯಕೆ ಮತ್ತು ಆಸಕ್ತಿಯ ಬಗ್ಗೆ ಯೋಚಿಸಿದಲ್ಲಿ ನಿಮಗೆ ನಿಯಮಿತ ಸಂತೋಷ ಇರುವಂತದ್ದು ಇವತ್ತಿನ ತುಲಾರಾಶಿಯವರ ದಿನ ಭವಿಷ್ಯವಾಗಿದೆ.
ತುಲಾ ರಾಶಿಯ ನಂತರ ಮುಂದಿನ ರಾಶಿಯ ಬಗ್ಗೆ ತಿಳಿದುಕೊಳ್ತಾ ಹೋಗೋಣ. ವೃಶ್ಚಿಕ ರಾಶಿ.
ಮನೆಯ ಸಮಸ್ಯೆಗಳಿಗೆ ತಕ್ಷಣ ಗಮನ ನೀಡುವ ಅತ್ಯಗತ್ಯ ಇವತ್ತಿರುವಂಥದ್ದು. ನೀವು ಸುತ್ತಲಿನ ಆ ಜನರ ಬಗ್ಗೆ ಭಾವನೆಗಳನ್ನ ಒಂದು ಗೌರವಿಸಿ, ಅದರಿಂದ ನಿಮ್ಮ ದಿನ ಚೆನ್ನಾಗಿರುತ್ತೆ.
ವೃಶ್ಚಿಕ ರಾಶಿಯವರಿಗೆ ಇವತ್ತಿನ ದಿನ ಭವಿಷ್ಯ ಹೇಗಿದೆ ಅಂತ ಹೇಳಿ ತಿಳಿದುಕೊಂಡಿದ್ದಾಯ್ತು. ಇನ್ನು ಮುಂದಿನ ರಾಶಿ ಧನುರಾಶಿ.
ನೀವು ಬಹುಕಾಲದಿಂದ ಎದುರು ನೋಡುತ್ತಿದ್ದ ಆ ಒಂದು ದಿನಗಳು ಒತ್ತಡದ ಜೀವನದ ಒತ್ತಡಗಳಿಂದ ಶಮನ ಪಡೆಯುತ್ತೀರಿ. ಇವತ್ತಿನ ದಿನ ಚೆನ್ನಾಗಿರುವಂಥದ್ದು ಧನುರಾಶಿಯವರಿಗೆ ಆಗಿರುತ್ತೆ.
ಧನುರಾಶಿಯ ನಂತರ ಮುಂದೆ ನೋಡ್ತಾ ಹೋಗೋಣ ಗುರುಜಿ, ಮಕರ ರಾಶಿಯವರಿಗೆ ಇವತ್ತಿನ ಈ ದಿನ ಹೇಗಿದೆ ಗುರುಜಿ?
ಯಾವುದೇ ಒಂದು ಅಪರಿಚಿತ ವ್ಯಕ್ತಿಯ ಸಲಹೆಯಿಂದ ಎಲ್ಲಾದ್ರೂ ಹೂಡಿಕೆ ಮಾಡಿರುವ ಜನರಿಗೆ ಇಂದು ಹೂಡಿಕೆಯಿಂದ ಪ್ರಯೋಜನವನ್ನು ಪೂರ್ತಿ ಪಡೆಯುವ ಸಾಧ್ಯತೆ ಚೆನ್ನಾಗಿದೆ. ಹೂಡಿಕೆಯ ಲಾಭ ಇವತ್ತು ಮಕರ ರಾಶಿಯವರಿಗೆ ಖಂಡಿತ ಸಿಗುತ್ತೆ.
ಮಕರ ರಾಶಿಯ ನಂತರ ಮುಂದಿನ ರಾಶಿಯ ಬಗ್ಗೆ ನೋಡೋಣ. ಕುಂಭರಾಶಿ ಗುರುಜಿ.
ರಾಶಿಯ ಜಾತಕಸ್ಥರು ಇವತ್ತು ವಾಹನ ಚಲಾವಣೆಯಲ್ಲಿ ಸ್ವಲ್ಪ ಜಾಗರೂಕತೆಯಿಂದಿರಿ. ರಾತ್ರಿ ವೇಳೆಯಲ್ಲಿ ವಿಶೇಷವಾಗಿ ಕಚೇರಿಯಿಂದ ಮನೆಗೆ ಹೋಗುವಾಗ ವಾಹನ ಜಾಗರೂಕತೆಯಿಂದ ಚಲಾಯಿಸಬೇಕು. ಇಲ್ಲಿದ್ದರೆ ಏನಾದ್ರು ಸಣ್ಣ ಪುಟ್ಟ ಏಟುಗಳಾಗುವಂಥದ್ದು, ಸಣ್ಣ ಪುಟ್ಟ ಅಪಘಾತಗಳಾಗುವಂಥ ದಿನ ಆಗಿರುವುದರಿಂದ ಕುಂಭರಾಶಿಯವರು ಸ್ವಲ್ಪ ಹುಷ ಹುಷಾರಾಗಿರ್ಬೇಕಾಗಿರುವಂಥ ದಿನ ಇವತ್ತು ನೋಡ್ತಾ ಬರ್ತೇವೆ.
ಕುಂಭರಾಶಿಯ ನಂತರ ದ್ವಾದಶ ರಾಶಿಗಳಲ್ಲೇ ಕೊನೆಯ ರಾಶಿ ಮೀನ ರಾಶಿಯವರಿಗೆ ಇವತ್ತಿನ ಈ ದಿನ ಹೇಗಿದೆ ಗುರುಜಿ? ಶುಕ್ರವಾರ.
ವೈವಾಹಿಕ ಜೀವನ ಇವತ್ತು ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಸಂಗಾತಿ ನಿಮ್ಗೆ ಎಲ್ಲಾ ರೀತಿಯಲ್ಲಿ ಇವತ್ತು ಸಪೋರ್ಟ್ ಮಾಡ್ತಾರೆ, ಅದರಿಂದ ನಿಮ್ಗೆ ದಿನ ಚೆನ್ನಾಗಿರುವಂಥದ್ದು
ಗುರುಜಿ, ಈಗ ಮತ್ತೊಂದು ಬರ್ತ್ ಡೀಟೇಲ್ಸ್ ಬಂದಿದೆ, ತಗೊಳ್ಳೋಣ.
ಖಂಡಿತ.
ಇವರು ಹೆಸರನ್ನ ತಿಳಿಸ್ತಾ ಇದ್ದಾರೆ ಗುರುಜಿ, ಕಾರ್ತಿಕ್ ಅಂತ ಹೇಳಿ.
ಹ್ಮ್ ಹ್ಮ್
ಇವರ ಜನ್ಮ ದಿನಾಂಕ ಹತ್ತೊಂಬತ್ತು ನಾಲ್ಕು ಎರಡ್ ಸಾವಿರದ ನಾಲ್ಕು.
ಓಕೆ, ಹತ್ತೊಂಬತ್ತು ನಾಲ್ಕು ಎರಡ್ ಸಾವಿರದ ನಾಲ್ಕು.
ಎರಡ್ ಸಾವಿರದ ನಾಲ್ಕು ತಿಂಗಳು ಅದೇ, ವರ್ಷನೂ ಅದೇ, ಫೋರ್ ಫೋರ್.
ಓಕೆ. ಹ್ಮ್
ಗುರುಜಿ ಜನ್ಮ ಸಮಯ ಒಂಬತ್ತು ಗಂಟೆ ಪಿ ಎಂಗಳಲ್ಲಿ, ಹೈದರಾಬಾದ್ ಸ್ಥಳ ಗುರುಜಿ.
ಓಕೆ. ಹಾ ಹಾ ಓಕೆ.
ಇವ್ರು ಕೇಳ್ತಾ ಇದ್ದಾರೆ, ಲೈಫ್ ಬಗ್ಗೆ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ ಗುರುಜಿ.
ಓಕೆ
ಇವರ ಮುಂದಿನ ಜೀವನ ಹೇಗಿರುತ್ತೆ ಅಂತ ಹೇಳಿ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ.
ನೋಡಿ, ಕಾರ್ತಿಕ್ ಅಲ್ವಾ ಹೆಸರು?
ಹಾ ಹೌದು, ಕಾರ್ತಿಕ್.
ಯಾರು ಪ್ರಶ್ನೆ ಕಳಿಸಿದಾರೆ? ವೃಶ್ಚಿಕ ಲಗ್ನ ಇವ್ರದ್ದು. ದಶಾಭುಕ್ತಿಗಳಲ್ಲಿ ಶುಕ್ರ ಮಹಾದಶೆ ನಡೀತಾ ಇದೆ. ಸೊ ಇವರಿಗೆ ತುಂಬಾ ವಿಶೇಷವಾಗಿ ಸೋಮವಾರ ಹುಟ್ಟಿರೋದು, ಅಶ್ವಿನಿ ನಕ್ಷತ್ರ ಮೇಷರಾಶಿ ಇವ್ರದ್ದು. ಅಶ್ವಿನಿ ನಕ್ಷತ್ರ ಮೇಷರಾಶಿ ಅಂದ್ರೆ ನಾವು ನೋಡೋದಕ್ಕೆ ಸ್ವಲ್ಪ ಚಿಲ್ ಮೈಂಡ್ ಸೆಟ್ ಅಂತ, ಅಂದ್ರೆ ಯಾವಾಗ್ಲೂ ಆರಾಮಾಗಿರ್ತಾರೆ, ಯಾವುದೇ ಟೆನ್ಷನ್ ತಗೊಳ್ಳಲ್ಲ. ಮತ್ತೆ ತುಂಬಾ ಅವರಿಗೆ ಒಂದು ಹೆಲ್ಪಿಂಗ್ ನೇಚರ್ ಅನ್ನೋದು ಚೆನ್ನಾಗಿರುತ್ತೆ. ಮತ್ತೆ ಸ್ವಲ್ಪ ಮುಂಗೋಪ ಜಾಸ್ತಿ ಅಶ್ವಿನಿ ನಕ್ಷತ್ರದವರಿಗೆ, ಎಲ್ಲಾನು ಬೇಗ ಬೇಗ ಆಗ್ಬಿಡ್ಬೇಕು ಲೈಫಲ್ಲಿ. ತಾಳೆ ತಾಳ್ಮೆ ಕಡಿಮೆ, ಮುಂಗೋಪ ಜಾಸ್ತಿ, ಮತ್ತು ತುಂಬಾ ಒಂದು ಓಪನ್ ಹಾರ್ಟೆಡ್ ಅಂತ ಹೇಳ್ತಾರೆ, ಇದ್ದದ್ದು ಇದ್ದಂಗೆ ಹೇಳುವಂಥದ್ದು, ಸ್ಟ್ರೇಟ್ ಫಾರ್ವರ್ಡ್ನೆಸ್ ಜಾಸ್ತಿ ಇರುತ್ತೆ. ಅದೇ ಇವರಿಗೆ ಒಂದ್ಸತಿ ಮುಳುವಾಗ್ಬೋದು, ಅಂದ್ರೆ ಸಂಬಂಧಗಳ ವಿಚಾರದಲ್ಲಿ, ಫ್ರೆಂಡ್ಶಿಪ್ ವಿಚಾರದಲ್ಲಿ ನೆಗೆಟಿವ್ ಥಿಂಗ್ಸ್ ಆಗ್ಬೋದು. ವೃಶ್ಚಿಕ ಲಗ್ನ ಆಗಿರೋದ್ರಿಂದ ಹೆಲ್ಪಿಂಗ್ ಹ್ಯಾಂಡ್ ತುಂಬಾ ಇರ್ತಾರೆ. ಮತ್ತು ದಶಾಭುಕ್ತಿಗಳಲ್ಲಿ ಶುಕ್ರ ಮಹಾದಶೆ, ಬುಧ ಅಂತರ್ದಶೆ ನಡೀತಾ ಇದೆ. ಖಂಡಿತ ಈ ದಶಾ ಸಮಯ ಚೆನ್ನಾಗಿರುವಂತದ್ದು. ಮುಂಬರುವ ದಶ ಇವ್ರಿಗೆ ನೋಡಿ ಯೋಗಕಾರಕ ದಶ ಅಂತ ಹೇಳ್ತೀವಿ. ಯಾಕಂದ್ರೆ ಸೂರ್ಯ ಬಂದು ದಶಮಾಧಿಪತಿಯಾಗಿ ಇವರ ಜಾತಕದಲ್ಲಿ ಆ ಒಳ್ಳೆ ಸ್ಥಾನದಲ್ಲಿ ಉಚ್ಚ ಸ್ಥಿತಿಯಲ್ಲಿ ಕೂತ್ಕೊಂಡಿರುವಂತದ್ದು. ಎರಡ್ ಸಾವಿರದ ಇಪ್ಪತ್ತೇಳರಿಂದ ಸೂರ್ಯ ಮಹಾದಶೆ ಸ್ಟಾರ್ಟ್ ಆಗುತ್ತೆ, ಎರಡ್ ಸಾವಿರದ ಮೂವತ್ನಾಲ್ಕರವರೆಗೂ ಇರುತ್ತೆ. ಅಂದ್ರೆ ಸೂರ್ಯ ಮುಂಬರುವ ದಶ, ಚಂದ್ರ ಎಲ್ಲಾ ದಶಗಳಲ್ಲೂ ಬರುವಂತ ಒಂದು ಇಪ್ಪತ್ತು ವರ್ಷದ ದಶ ತುಂಬಾ ಚೆನ್ನಾಗಿರೋದ್ರಿಂದ ಫ್ಯೂಚರ್ ತುಂಬಾ ಚೆನ್ನಾಗಿರುತ್ತೆ. ಫ್ಯೂಚರ್ಗೆ ಭಾಗ್ಯಸ್ಥಾನ ಅಂತ ಹೇಳ್ತೀವಿ. ಭಾಗ್ಯಸ್ಥಾನ ತುಂಬಾ ಪ್ರಬಲವಾಗಿರೋದ್ರಿಂದ ಇವರ ಶಿಕ್ಷಣ, ಇವರ ಉದ್ಯೋಗ ಮತ್ತೆ ಇವರು ಮಾಡುವಂತ ಹಣಕಾಸಿನ ವಿಚಾರದಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಆದ್ರೂ ಸ್ವಲ್ಪ ರಾಹು ಕೇತುವಿನ ಒಂದು ಗೋಚ ಗ್ರಹ ಪರಿಸ್ಥಿತಿನಲ್ಲಿ ಎಲ್ಲ ಬಂಧನವಾಗಿರೋದ್ರಿಂದ ರಾಹು ಕೇತುವಿಗೆ ಸಂಬಂಧಪಟ್ಟಂತ ಒಂದು ಕಾಳಸರ್ಪ ದೋಷ ಸ್ವಲ್ಪ ಪ್ರಬಲವಾಗಿರೋದ್ರಿಂದ ಅದನ್ನ ಪರಿಹಾರ ಮಾಡ್ಕೊಂಡ್ರೆ ಕಾರ್ತಿಕ್ ಅವರಿಗೆ ಜೀವನ ತುಂಬಾ ಚೆನ್ನಾಗಿರುತ್ತೆ, ಫ್ಯೂಚರ್ ಕೂಡ ಎಕ್ಸಲೆಂಟ್ ಇರುತ್ತೆ. ರಾಹು ಕೇತುಗೆ ಇಷ್ಟೇ ಓಂ ರಂ ರಾಹುವೇ ನಮಃ, ಓಂ ಕೇಂ ಕೇತುವೇ ನಮಃ ಅಂತ ಜಪಗಳನ್ನ ಮಾಡ್ಬೋದು. ಅಥವಾ ರಾಹು ಕೇತುಗೆ ಸಂಬಂಧಪಟ್ಟಂತ ಕ್ಷೇತ್ರಗಳು ನಾನು ಅವಾಗಲೇ ತಿಳಿಸ್ದಂಗೆ ಹಲವಾರು ಕಾಳಹಸ್ತಿ ಆಗಿರ್ಬೋದು, ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಾಗಿರ್ಬೋದು, ಅಥವಾ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಇದು ಪರಿಹಾರಗಳನ್ನ ಮಾಡಿಕೊಂಡ್ರೆ ಇವರಿಗೆ ತುಂಬಾ ಚೆನ್ನಾಗಿರುತ್ತೆ.
ಕಾಳಹಸ್ತಿ. ಗುರೂಜಿಗಳ ಬಳಿ ನೀವು ಕೂಡ ಇದೇ ರೀತಿ ನಿಮ್ಮ ಸಮಸ್ಯೆಗಳನ್ನ ತಿಳಿಸ್ಬೇಕು, ಪರಿಹಾರ ಕ್ರಮಗಳನ್ನ ತಿಳ್ಕೊಳ್ಬೇಕು ಅಂದ್ರೆ ನಮ್ಮ ಪ್ರಗತಿ ಟಿವಿಯ ನೇರ ಪ್ರಸಾರ ಪ್ರತಿ ಶನಿವಾರ ಒಂಬತ್ತು ಗಂಟೆಗೆ ಪ್ರಸಾರ ಆಗುತ್ತೆ. ಅಲ್ಲಿ ಗುರೂಜಿಗಳು ನಿಮ್ಮ ಬಳಿ ನೇರವಾಗಿ ಮಾತಾಡೋದಕ್ಕೆ ಸಿಗ್ತಾರೆ. ಕಾಲ್ ಮಾಡಿ ನಿಮ್ಮ ಸಮಸ್ಯೆಗಳ ಬಗ್ಗೆ ತಿಳಿದುಕೊಳ್ಳಿ, ಹೇಳಿ ಪರಿಹಾರವನ್ನ ಕೂಡ ತಿಳಿದುಕೊಳ್ಳಿ ಅಂತ ತಿಳಿಸ್ತಾ, ಹಾಗೆ ನಾವು ಗುರೂಜಿಗಳ ಬಳಿ ಮತ್ತೆ ಚರ್ಚೆ ಮಾಡ್ಬೇಕು, ಜಾಸ್ತಿ ಸಮಸ್ಯೆಗಳನ್ನ ಹೇಳ್ಕೊಳ್ಬೇಕು, ನಮ್ಮ ಕಷ್ಟವನ್ನ ತಿಳಿಸ್ಬೇಕು ಅಂದ್ರೆ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇದೆ, ಆ ನಂಬರ್ಗೆ ನೀವು ಕಾಲ್ ಅಥವಾ ವಾಟ್ಸ್ಆಪ್ ನಲ್ಲಿ ಒಂದು ಮೆಸೇಜ್ ಮಾಡಿ ಅಂತ ಹೇಳ್ತಾ, ಕನ್ಯಾ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಛಾಯಾಗ್ರಹಗಳಾದ ರಾಹು ಕೇತುವಿನ ಬದಲಾವಣೆ ಎಷ್ಟು ಮಟ್ಟಿಗೆ ಪ್ರಭಾವ ಬೀರುತ್ತೆ, ರಾಶಿ ಫಲ ಏನ್ ಸೂಚಿಸುತ್ತೆ ಗುರುಜಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಕೇತು ಬದಲಾವಣೆಯಿಂದ ಆಗ್ತಕ್ಕಂತ ಪರಿಣಾಮ ಕನ್ಯಾ ರಾಶಿಯವರಿಗೆ ಏನು ಪ್ರಭಾವ ಬೀರುತ್ತೆ ಅಂತ ಹೇಳಿ.
ನೋಡಿ, ರಾಹು ಕೇತುವಿನ ಬದಲಾವಣೆನೇ ಹಾಗೆ ಪ್ರಭಾವ ಜಾಸ್ತಿ ಬೀರುತ್ತೆ. ಅದಕ್ಕೆ ವಿಶೇಷವಾದ ಸಂಚಿಕೆ ಮಾಡ್ತಾ ಇದೀವಲ್ಲ ನಮ್ಮ ವೀಕ್ಷಕರೆಲ್ಲ ನೋಡುವಂಥದ್ದು. ನಮ್ಮ ಒಂದು ಕನ್ಯಾ ರಾಶಿಯವರಿಗೆ ನೋಡೋದಾದ್ರೆ ರಾಹು ಒಂದು ರಾಹು ಗ್ರಹ ಸಪ್ತಮ ಭಾವದಲ್ಲಿ ಭಾವದಿಂದ ಪ್ರ ಅಪ್ರದಕ್ಷಿಣೆ ಆಗಿ ಷಷ್ಠ ಭಾವಕ್ಕೆ ಬರುವಂತದ್ದು ಮತ್ತು ಕೇತು ಗ್ರಹ ಒಂದು ರಾಶಿಯಿಂದ ವ್ಯಯ ಭಾವಕ್ಕೆ ಹೋಗುವಂಥದ್ದು, ಅಂದ್ರೆ ಹನ್ನೆರಡನೇ ಮನೆಗೆ ಹೋಗುವಂಥದ್ದು. ಇಷ್ಟು ದಿನ ಆ ರಾಹು ಸಪ್ತಮದಲ್ಲಿ ಇದ್ದು ಮತ್ತೆ ಕೇತು ರಾಶಿಯಲ್ಲಿ ಇರುವಂತದ್ದು, ಅಪ್ರದಕ್ಷಿಣೆಯಾಗಿ ಷಷ್ಠ ಭಾವ ಮತ್ತು ವ್ಯಯ ಭಾವಕ್ಕೆ ಹೋಗುವಂಥದ್ದು. ಇಲ್ಲಿ ಏನ್ ಹೇಳ್ತೀವಿ, ವ್ಯಯ ಭಾವ ಅಂತಂದ್ರೆ ನಮ್ಮ ಜ್ಯೋತಿಷ್ ಶಾಸ್ತ್ರದ ಪ್ರಕಾರ ಹನ್ನೆರಡನೇ ಮನೆ ಅಯನ ಶಯನ ಭೋಗ ಸ್ಥಾನ ಅಂತ ಹೇಳ್ತೀವಿ ವ್ಯಯ ಸ್ಥಾನಕ್ಕೆ. ಮತ್ತೆ ಪಾಪಕೃತ್ಯಗಳು, ಕೆಟ್ಟ ವಿಚಾರಗಳು, ಮತ್ತೆ ಅಡಿಕ್ಷನ್ಸ್, ಇದನ್ನೆಲ್ಲ ಹನ್ನೆರಡನೇ ಮನೆಯಿಂದ ನೋಡ್ತೀವಿ. ಯಾಕಂದ್ರೆ ಹನ್ನೆರಡನೇ ಮನೆ ಅಂದ್ರೆ ದುಸ್ಥಾನ ಅಂತ ಹೇಳ್ತೀವಿ. ಕೇತು ಹನ್ನೆರಡನೇ ಮನೆಗೆ ಹೋಗಿರೋದ್ರಿಂದ ಇಲ್ಲೇನಾಗುತ್ತೆ, ಆ ದುಸ್ಥಾನದ ಗ್ರಹ ದುಸ್ಥಾನ ಭಾವದಲ್ಲಿ ಒಳ್ಳೆ ರಿಸಲ್ಟ್, ಅಂದ್ರೆ ಮೈನಸ್ ಇಂಟು ಮೈನಸ್ ಪ್ಲಸ್ ಅನ್ನ ಹಾಗೆ ನೋಡೋದಾದ್ರೆ ವಿಶೇಷವಾಗಿ ಕೇತುಗೆ ಪರದೇಶ ವಾಸ, ಪರದೇಶ ವಿದ್ಯೆ, ಪರದೇಶ ವ್ಯಾಪಾರ ಕೊಡುವಂಥದ್ದು ಮತ್ತು ನಷ್ಟ ಕಷ್ಟಗಳು ಸ್ವಲ್ಪ ನಿಮ್ಗೆ ದೂರವಾಗುವಂಥದ್ದು.
ಹ್ಮ್
ಮತ್ತು ಇನ್ನೊಂದು ವಿಚಾರ, ನಿಮ್ಮ ಜನ್ಮ ಜಾತಕದಲ್ಲಿ ಒಂದು ಕುಜನ ಪರಿಸ್ಥಿತಿ ವಿಶ್ಲೇಷಣೆ ಮಾಡ್ಕೊಳ್ಳಿ. ರಾಹುಗೆ ಸಂಬಂಧಪಟ್ಟಂಥದ್ದು ನಾವು ಶನಿ ಅಂತ ಹೇಳ್ತೀವಿ, ಕೇತುಗೆ ಸಂಬಂಧಪಟ್ಟಂಥದ್ದು ಕುಜ ಅಂತ ಹೇಳ್ತೀವಿ.
ಹ್ಮ್
ನಿಮ್ಮ ಜಾತಕದಲ್ಲಿ ಏನಾದ್ರು ಅಂದ್ರೆ ಈ ರಾಶಿಯ ಜಾತಕಸ್ಥರು ಕನ್ಯಾ ರಾಶಿಯವರಿಗೆ ಆ ಇಲ್ಲಿ ನಿಮ್ಗೆ ಕುಜನ ಪರಿಸ್ಥಿತಿ ಉಚ್ಚ ಉಚ್ಚ ಸ್ಥಿತಿಯಲ್ಲಿ ಇರುವಂತದ್ದು, ಅಥವಾ ಮಿತ್ರಕ್ಷೇತ್ರ ಮಿತ್ರಕ್ಷೇತ್ರದಲ್ಲಿ ಇರುವಂತದ್ದು, ಅಥವಾ ಕುಜ ಏನಾದ್ರೂ ಮೂಲ ತ್ರಿಕೋನದಲ್ಲಿರುವಂತದ್ದು.
ಕನ್ಯಾ ರಾಶಿಯಲ್ಲಿ. ಹೌದು.
ಯಾಕಂದ್ರೆ ಕುಜವತ್ ಕೇತು ಶನಿವತ್ ರಾಹು ಅಂತ ಹೇಳ್ತೀವಿ. ಈ ಕುಜನ ಪರಿಸ್ಥಿತಿ ಚೆನ್ನಾಗಿದ್ರೆ ನಿಮ್ಗೆ ಇನ್ನೂ ಎಕ್ಸಲೆಂಟ್ ರಿಸಲ್ಟ್ ಕೇತು ಕೊಡುವಂಥದ್ದು, ಒಳ್ಳೆ ಫಲಗಳನ್ನ ಕೇತು ಕೊಡುವಂಥದ್ದು. ಈ ರೀತಿ ಒಂದು ಕೇತುವಿನ ಫಲ ಆಗಿರುವಂತದ್ದು ನಮ್ಮ ಕನ್ಯಾ ರಾಶಿಯವರಿಗೆ.
ಓಕೆ ಗುರುಜಿ, ಇನ್ನು ಮುಂದುವರೆದು ನೋಡೋದಾದ್ರೆ ರಾಹುವಿನ ಒಂದು ಬದಲಾವಣೆಯಿಂದ ಆಗ್ತಕ್ಕಂತ ಪ್ರಭಾವ ಕನ್ಯಾ ರಾಶಿಯವರಿಗೆ ಹೇಗ್ ಪ್ರಭಾವ ಬೀರುತ್ತೆ, ಅದು ರಾಶಿ ಫಲ ಏನ್ ಹೇಳುತ್ತೆ ಗುರುಜಿ?
ನೋಡಿ, ನಾವು ಅವಾಗ್ಲೇ ತಿಳಿಸ್ದಂಗೆ ರಾಹು ಏನಾಗುತ್ತೆ ಅಂದ್ರೆ ಸಪ್ತಮ ಭಾವದಿಂದ ಷಷ್ಠ ಭಾವಕ್ಕೆ ಬರುವಂತದ್ದು. ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹಲವಾರು ಭಾವಗಳಂತ ಹೇಳ್ತೀವಿ. ಅಂದ್ರೆ ಷಷ್ಠಾಷ್ಟಕ ಅಂತಂದ್ರೆ ಷಷ್ಠಾಷ್ಟಕ ಭಾವಗಳು ಅಷ್ಟೊಂದು ಶುಭ ಭಾವ ಅಲ್ಲ. ಷಷ್ಠ ಆರು ಎಂಟು ಹನ್ನೆರಡು ಅಂದ್ರೆ ದುಸ್ಥಾನ ಭಾವಗಳ ಅಂತ ಹೇಳ್ತೀವಿ. ಯಾಕಂದ್ರೆ ಆರು ಅಂದ್ರೆ ರೋಗ ರಿಪುರಿಣು ಶತ್ರು ಅಂತ ಹೇಳ್ತೀವಿ. ಅಷ್ಟಮ ಸ್ಥಾನ ಅಂದ್ರೆ ಆಯುಷ್ ಭಾವ ಅಂತ ಹೇಳ್ತೀವಿ. ಮತ್ತೆ ನೆಗೆಟಿವ್ ಥಿಂಗ್ಸ್ ಜಾಸ್ತಿ ನೋಡ್ತೀವಿ, ಆಕ್ಸಿಡೆಂಟ್ಸು ಮತ್ತೆ ಆಯುಷ್ಯಕ್ಕೆ ಸಂಬಂಧಪಟ್ಟಂತದ್ದು, ಲಾಂಗಿವಿಟಿ ಇಶ್ಯೂಸ್ ಅಂತ ಹೇಳ್ತೀವಿ. ವ್ಯಯ ಭಾವ ಅಂತಂದ್ರೆ it is expenses house ಅಂತ ಹೇಳ್ತೀವಿ. ಇಲ್ಲಿ ಗ್ರಹಗಳು ಬಂದಾಗ ಕಿರಿಕಿರಿಗಳು ಖಂಡಿತ ಉತ್ಪತ್ತಿ ಮಾಡುತ್ತೆ. ಬಟ್ ಆದ್ರೆ ಇಲ್ಲಿ ನಾವು ಒಂದು ಪಾಸಿಟಿವ್ ಥಿಂಗ್ಸ್ ಏನಂದ್ರೆ ಮೈನಸ್ ಇಂಟು ಮೈನಸ್ ಪ್ಲಸ್ ಅನ್ನ ಹಂಗೆ ರಾಹು ಬಂದು ಪಾಪಗ್ರಹ ಮತ್ತೆ ಪಾಪ ಸ್ಥಾನದಲ್ಲಿ ಹೋದಾಗ, ಪಾಪಗ್ರಹ ಪಾಪ ಸ್ಥಾನದಲ್ಲಿ ಹೋದಾಗ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಅದು ಹೇಗೆ ಅಂತಂದ್ರೆ ರೋಗ ರಿಪು ರಿಣು ಶತ್ರು ಅನ್ನ ಹಾಗೆ ಷಷ್ಠ ಭಾವಕ್ಕೆ ರಾಹು ಗ್ರಹರು ಬಂದಾಗ ಒಳ್ಳೆ ಫಲ ಕೊಡುತ್ತೆ. ಜ್ಯೋತಿಷ್ ಶಾಸ್ತ್ರದಲ್ಲಿ ನೋಡೋದಾದ್ರೆ ಪಾಪಗ್ರಹಗಳು ಉಪಚಯ ಸ್ಥಾನಕ್ಕೆ ಬಂದಾಗ ಒಳ್ಳೆ ಫಲ ಖಂಡಿತ ಕೊಡ್ಲೇಬೇಕು. ಶತ್ರು ನಾಶ ಆಗುವಂಥದ್ದು, ಮತ್ತೆ ರಾಜಸತ್ವ ತಾಮಸತ್ವ ಜಾಸ್ತಿ ಆಗುವಂಥದ್ದು, ಹೆಚ್ಚಾಗಿ ಬರುವಂಥದ್ದು, ಅಧಿಕವಾಗಿ ಧನಾಗಮನ ಕನ್ಯಾ ರಾಶಿಯವರಿಗೆ ಆಗುವಂಥದ್ದು, ರಾಜಕೀಯದಲ್ಲಿ ಒಳ್ಳೆ ಬೆಳವಣಿಗೆ, ಹೆಚ್ಚು ಅಭಿವೃದ್ಧಿ ಆಗುವಂಥದ್ದು. ಮತ್ತು ಸಣ್ಣ ಪುಟ್ಟ ಪಾಸಿಟಿವ್ ಇದ್ರೂ ಕೂಡ ಸ್ವಲ್ಪ ರಾಹು ಆರನೇ ಮನೆಗೆ ನೆಗೆಟಿವ್ ಥಿಂಗ್ಸ್ ಏನಂದ್ರೆ ರೋಗಗಳು. ಆರನೇ ಭಾವ ಅಂದ್ರೆ ರೋಗ ರಿಪುರಣ ಶತ್ರು, ರೋಗಗಳು ಒಂದು ವಿಚಾರದಲ್ಲಿ ಸ್ವಲ್ಪ ನೆಗೆಟಿವ್ ಅಂತ ಹೇಳ್ತೀವಿ. ರಾಹು ಬಂದು ಇನ್ಫೆಕ್ಷನ್ ಸೂಚಿಸುವಂಥದ್ದು, ಸ್ವಲ್ಪ ಚರ್ಮ ವ್ಯಾಧಿಗಳು ಜಾಸ್ತಿ ಆಗುವಂಥದ್ದು, ಸಾಮಾನ್ಯವಾಗಿ ಸ್ವಲ್ಪ ಉಬ್ಬುಸ ಬರುವಂಥದ್ದು, ವೀಸಿಂಗ್ ಅಂತ ಹೇಳ್ತಾರಲ್ಲ ಆ ಪ್ರಾಬ್ಲಮ್ಸ್, ಸ್ವಲ್ಪ ಲಂಗ್ಸ್ ಇನ್ಫೆಕ್ಷನ್ ಕೊಡುವಂಥದ್ದು, ಮತ್ತೆ ರೆಸ್ಪಿರೇಟರಿ ಸಿಸ್ಟಮ್ ರಾಹು ಸೂಚಿಸುವಂಥದ್ದು, ಮತ್ತೆ ಜಾಯಿಂಟ್ ಪೇನ್ಸ್ ಆಗಿರ್ಬೋದು, ಈ ವಿಚಾರಗಳಲ್ಲಿ ಸ್ವಲ್ಪ ಜಾಸ್ತಿ ತೊಂದರೆ ಆಗುವಂಥದ್ದು, ನರ ಸಮಸ್ಯೆ ಅಂದ್ರೆ ನ್ಯೂರೋ ಪ್ರಾಬ್ಲಮ್ಸ್ ಅಂತ ಹೇಳ್ತೀವಿ, ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರುಗಳು, ಆದ್ರೆ ಏನೇ ಇದ್ರೂ ಕೂಡ ಎಲ್ಲಾನು ದಿಢೀರ್ ದಿಢೀರ್ ಆಗುವಂಥದ್ದು, ಜಾಕ್ಪಾಟ್ ಕೊಡುವಂತ ಗ್ರಹ ನಾವು ರಾಹು ಆಗೋದ್ರಿಂದ ಶಿಷ್ಟಭಾವಕ್ಕೆ ಒಳ್ಳೆ ಒಂದ್ ಕಡೆಯಿಂದ ಎಲ್ಲ ಚೆನ್ನಾಗಿ ಕೊಡ್ತಾರೆ, ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರುಗಳು ಕೊಡುತ್ತೆ, ಅದ್ರ ಬಗ್ಗೆ ಸ್ವಲ್ಪ ಗಮನ ವಹಿಸ್ಬೇಕು ಕನ್ಯಾ ರಾಶಿ ಅಂತ ಹೇಳ್ತೀವಿ. ಮತ್ತೆ ಹೊಸ ಪ್ರಯತ್ನದಲ್ಲಿ ನೀವೇನಾದ್ರು ತೊಡ್ಕೊಳ್ತಿದ್ರೆ ಸಕ್ಸಸ್ ಸಿಗುತ್ತೆ, ಸರ್ಕಾರಿ ಕೆಲಸದಲ್ಲಿ ಅಭಿವೃದ್ಧಿ, ಅಲದಾಟ ಸ್ವಲ್ಪ ಜಾಸ್ತಿ ಇದ್ರೂ ಕೂಡ ವೃಥ ಅಲದಾಟ ಆಗಲ್ಲ, ಕೆಲಸಕ್ಕೆ ಸಂಬಂಧಿತ ಆಗಿರುವಂತ ಅಲದಾಟ ಅಂತ ಹೇಳ್ತೀವಿ. ಸ್ವಲ್ಪ ಪರಸ್ಥಳ ವಾಸ್ತ ಅಂದ್ರೆ out station staying, out station ಹೋಗುವಂಥದ್ದು ನಾವು ನೋಡ್ತಾ ಬರ್ತೀವಿ. ಉದ್ಯೋಗದಲ್ಲಿ ವ್ಯಾಪಾರದಲ್ಲಿ ಯಾವುದೇ ರೀತಿ ನಷ್ಟಗಳಿಲ್ಲ, ಪೂರ್ವಿಕರ ಆಸ್ತಿ ನಿಮ್ಗೆ ಸಿಗುವಂಥದ್ದು ಕನ್ಯಾ ರಾಶಿಯವರಿಗೆ ನೋಡ್ತಾ ಬರ್ತೀವಿ. ಮತ್ತು ಕೆಲವು ಬೇಕಾಗಿರುವಂತ ಅನುಕೂಲಗಳು ನಿಮ್ಗೆ ಎಲ್ಲಾ ರೀತಿಯಿಂದ ಸಿಗುವಂಥದ್ದು, ಜಯ ನಿಮ್ಗೆ ಪ್ರಾಪ್ತಿಯಾಗುವಂಥದ್ದು ಕನ್ಯಾ ರಾಶಿಯವರಿಗೆ ರಾಹುವಿನ ಗೋಚಾರ ಮತ್ತೆ ರಾಹುಕೇತುವಿನ ಬದಲಾವಣೆ ಕೊಡುವಂಥದ್ದು.
ಓಕೆ ಗುರುಜಿ, ಈಗ ನಾವು ಯಾವುದೇ ರೀತಿಯಾದಂತಹ ಪರಿ ಪರಿಹಾರ ಕ್ರಮಗಳನ್ನ ಮಾಡ್ಕೊಳ್ಬೇಕಾ ಬೇಡವಾ ಅಂತ ಹೇಳಿ.
ನೋಡಿ, ಸ್ವಲ್ಪ ರಾಹು ಷಷ್ಠ ಭಾವಕ್ಕೆ ಬರೋದ್ರಿಂದ ಈ ಒಂದು ಆರೋಗ್ಯದ ವಿಚಾರದಲ್ಲಿ ಏರ್ಪೇರು ಆಗೋದ್ರಿಂದ ಸ್ವಲ್ಪ ಮಾರ್ಕಂಡೇಯ ಸ್ತೋತ್ರವನ್ನು ಮಾಡೋದ್ರಿಂದ ತುಂಬಾ ಒಳ್ಳೇದಂತ ಹೇಳ್ತೀವಿ. ಯಾರಿಗೂ ಗೊತ್ತಿಲ್ಲ, ತುಂಬಾ ದೊಡ್ಡದಾಯ್ತು ಅಂದ್ರೆ ಗೂಗಲ್ ಅಲ್ಲಿ ಅದನ್ನ ಸರ್ಚ್ ಮಾಡಿ, ಅಥವಾ ಅದನ್ನ ಓದಕ್ಕಾಗಲ್ಲ ಅಂದ್ರೆ ಒಂದು ಯೂಟ್ಯೂಬ್ ನಲ್ಲಿ ನೀವು ದಿನನಿತ್ಯ ಸ್ನಾನ ಇತ್ಯಾದಿ ನಿತ್ಯ ಕರ್ಮಗಳು ಮಾಡ್ಬೇಕಾದ್ರೆ ದೇವರ ವಂದನೆ ಮಾಡ್ಬೇಕು, ದೇವರ ಪೂಜಾ ಇತ್ಯಾದಿಗಳನ್ನ ಮಾಡ್ಬೇಕಾದ್ರೆ ಜಸ್ಟ್ ನಿಮ್ಮ ಬ್ಯಾಕ್ ಗ್ರೌಂಡ್ ಅಲ್ಲಿ ಆ ಮ್ಯೂಸಿಕ್ ಕೇಳ್ತಾ ಇರಿ. ಮಾರ್ಕಂಡೇಯ ಸ್ತೋತ್ರವನ್ನು ದಿನಾಲು ಜಪಿಸಿದ್ರೆ ಅಥವಾ ದಿನಾಲು ಆಲಿಸಿದ್ರೆ ಈ ಹದಿನೆಂಟು ತಿಂಗಳುಗಳ ಕಾಲ ರಾಹು ಕೇತುಗೆ ಸಂಬಂಧಪಟ್ಟಂತ ಏನೇ ದೋಷಗಳಿದ್ರು ನಿವಾರಣೆ ಆಗುತ್ತೆ.
ಓಕೆ ಗುರುಜಿ, ರಾಹು ಕೇತುವಿನ ಬದಲಾವಣೆಯಿಂದ ಕನ್ಯಾ ರಾಶಿಗೆ ಏನ್ ಪರಿಹಾರ ಬೀರುತ್ತೆ ಅಂತ ಹೇಳಿ ಅದರ ಪರಿಹಾರ ಕ್ರಮಗಳನ್ನ ಕೂಡ ತಿಳಿಸ್ಕೊಟ್ಟಿದ್ದೀರಾ. ಇನ್ನು ಮುಂದುವರೆದು ನಮ್ಮ ವೀಕ್ಷಕರಿಗೆ ಈಗ ನಾವು ಪ್ರತಿ ಸಂಚಿಕೆಯಲ್ಲಿ ಮಾತಾಡದ ಹಾಗೆ ಒಂದೊಂದು ಆಚಾರ ಸಂಪ್ರದಾಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ಮಹತ್ತರ ವಿಚಾರಗಳನ್ನ ನಾವು ತಿಳಿಸ್ತಾ ಹೋಗ್ತಾ ಇದ್ದೀವಿ. ಹಾಗೆ ಇವತ್ತಿನ ನಮ್ಮ ಈ ಸಂಚಿಕೆಯಲ್ಲಿ ಅಕ್ಷತೆ ಅಂದ್ರೇನು, ಅಕ್ಷತೆಯ ಮಹತ್ವ ಹೇಗಿದೆ ಗುರುಜಿ, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇದು ಏನ್ ಹೇಳುತ್ತೆ ಅಂತ ಹೇಳಿ.
ನೋಡಿ, ತುಂಬಾ ಒಳ್ಳೆ ಪ್ರಶ್ನೆ. ಅಕ್ಷತೆ ಅಂದ್ರೆ ಒಂದು ಸಂಸ್ಕೃತ ಪದದಿಂದ ಬಂದಿರುವಂತ ಅರ್ಥ, ಅಕ್ಷತ್ ಅಂತ ಅದರಿಂದ ಬಂದಿರುವಂತದ್ದು. ಇದರ ಅರ್ಥ ಸಂಪೂರ್ಣ ಅಂತ ಹೇಳ್ತೀವಿ, ಅಂದ್ರೆ ಕಂಪ್ಲೀಷನ್ ಅಂತ ಹೇಳ್ತಾ ಬರ್ತೀವಿ. ನೋಡಿ, ಅಕ್ಷತೆ ಅಂದ್ರೆ ಒಂದು ಧಾನ್ಯದ ಒಂದು ಅಕ್ಕಿ ನಾವು ಏನು ಉಪಯೋಗಿಸ್ತೀವಿ ಆ ವಿಚಾರದಲ್ಲಿ.
ಹ್ಮ್ ಹೌದು ಹೌದು.
ಇದನ್ನು ಸಾಮಾನ್ಯವಾಗಿ ನಾವೇನಾಗುತ್ತೆ, ಕುಂಕುಮ ಅಥವಾ ಅರಿಶಿಣದೊಂದಿಗೆ ಅದರ ಜೊತೆ ಬೆರೆಸಿ ನಾವು ಪೂಜಾ ವಿಧಿಗಳಲ್ಲಿ ತೊಡಗಿಸ್ಕೊಳ್ತೀವಿ ಅಕ್ಷತೆಯನ್ನ.
ಹ್ಮ್
ಪ್ರತಿ ಹಿಂದೂ ಪೂಜೆಯಲ್ಲಿ ಅಕ್ಷತೆ ತುಂಬಾ ಪ್ರಮುಖ ಪಾತ್ರ ವಹಿಸುತ್ತೆ. ಅಕ್ಷತೆಯಲ್ಲಿ ಐದು ಪ್ರಧಾನ ದೇವತೆಗಳಿರುವಂತದ್ದಮ್ಮ. ತುಂಬಾ ವಿಶೇಷವಾಗಿ ದುರ್ಗೆ ಆಗಿರ್ಬೋದು, ಶಿವ, ಗಣೇಶ, ಶ್ರೀಕೃಷ್ಣ ಮತ್ತು ಶ್ರೀರಾಮನ ಒಂದು ಕಂಪನಗಳನ್ನು ಆಕರ್ಷಿಸುವ ಸಾಮರ್ಥ್ಯ ಅಕ್ಷತೆಯಲ್ಲಿರುತ್ತೆ ಅಂತ ನೋಡ್ತಾ ಬರ್ತೀವಿ.
ಓಕೆ. ಹ್ಮ್ ಹ್ಮ್ ಹ್ಮ್
ಮತ್ತೆ ಅಕ್ಷತೆಯ ಒಂದು ಪೂಜಾ ವಿಧಿಯ ಪ್ರಕಾರ ಪೂಜಾ ವಿಧಿಯಲ್ಲಿ ಶಕ್ತಿ ತುಂಬುವಂಥದ್ದು, ಚೈತನ್ಯವನ್ನು ತುಂಬುವಂಥದ್ದು ಊಹಿಸಿಕೊಳ್ಳಲಾಗುತ್ತೆ ನಮ್ಮ ಶಾಸ್ತ್ರದಲ್ಲಿ ಹೇಳುವಂಥದ್ದು.
ಹ್ಮ್
ಮತ್ತು ದೇವತೆಗಳಿಗೆ ಅಥವಾ ಯಂತ್ರಗಳಿಗೆ ಅರ್ಪಿಸಬೇಕಾದಾಗ, ಪೂಜೆ ಮಾಡ್ಬೇಕಾದಾಗ ಈ ಅಕ್ಷತೆಯನ್ನ ಬಳಸ್ತೀವಿ. ಅಂದ್ರೆ ನಾವೇನಾದ್ರೂ ಮಂತ್ರ, ಯಂತ್ರ, ತಂತ್ರ ಆಚರಣೆ ಸಂಬಂಧ ಸಂದರ್ಭದಲ್ಲಿ ನಾವು ಇದನ್ನ ಸಾತ್ವಿಕತೆ ಹೆಚ್ಚಾಗೋದಕ್ಕೆ, ಅಂದ್ರೆ ಆ ಒಂದು ಆಚರಣೆಯಲ್ಲಿ ಸಾತ್ವಿಕ ಹೆಚ್ಚಾಗೋದಕ್ಕೆ ಇದನ್ನ ಬಳಸ್ಕೊಂತೀವಿ. ಅಂದ್ರೆ ಸಾತ್ವಿಕ ತತ್ವವನ್ನು ಇದು ಹೆಚ್ಚು ಮಾಡುತ್ತೆ, ಅಲ್ಲಿರುವಂತ ನಕಾರಾತ್ಮಕ ಶಕ್ತಿಗಳೇನಿದ್ರು ಇದನ್ನ ಕಮ್ಮಿ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾವ್ ಹೇಳ್ತೀವಲ್ಲ, ಒಂದು ಅಕ್ಷತೆಗೆ ಒಂದು ಒಳ್ಳೆ ಕುಂಕುಮವನ್ನು ಬೆರೆಸಿದಾಗ, ಅದನ್ನ ಪೂಜೆಗಿಟ್ಟಾಗ ಅಕ್ಷತೆ ಮಂತ್ರಾಕ್ಷತೆ ಆಗುತ್ತೆ.
ಹ್ಮ್
ಅಕ್ಷತೆ ಮೂಲಕ ನೀವು ಅಕ್ಷತೆಯನ್ನ ಕುಂಕುಮವನ್ನು ಬೆರೆಸಿ ಕೈಯಲ್ಲಿ ಇಟ್ಟಾಗ, ಒಂದು ಮಂತ್ರಗಳು ಹೇಳಿದಾಗ ಮಂತ್ರಾಕ್ಷತೆ ಆಗುತ್ತೆ.
ಹ್ಮ್
ಸೊ ಅದರದ್ದೇ ಆದ ಮಹತ್ವ ಅಕ್ಷತೆಗೆ ಇರುವುದರಿಂದ ಮೂಲ ವಿಚಾರದಲ್ಲಿ ಮೂಲ ವಿಗ್ರಹ ಪೂಜೆ ಮಾಡ್ಬೇಕಾದಾಗ, ಮೂಲ ಫೋಟೋ ಪೂಜೆ ಮಾಡ್ಬೇಕಾದಾಗ ಇದನ್ನ ಅಕ್ಷತೆಯನ್ನ ಬಳಸ್ತಾರೆ. ಅಕ್ಷತೆಗೆ ಈ ರೀತಿ ಒಂದು ಉಲ್ಲೇಖ ಇರುವಂತದ್ದು ನಮ್ಮ ಜ್ಯೋತಿಷ್ಯದಲ್ಲಿ ತಿಳಿಸಲಾಗಿದೆ.
ಗುರೂಜಿ, ಅಕ್ಷತೆ ಅಂದ್ರೆ ಏನು ಅಂತ ಹೇಳಿ ತಿಳಿಸ್ಕೊಟ್ರಿ. ಈಗ ಅಕ್ಷತೆಯ ಮಹತ್ವವನ್ನ ನಾವು ತಿಳಿದುಕೊಳ್ಳೋಣ ಗುರೂಜಿ.
ನೋಡಿ, ಅಕ್ಷತೆ ಅಂದ್ರೆ ಏನು? ಅಕ್ಷತೆ ಅಂದ್ರೆ ನಾಶವಿಲ್ಲದೆ ಎಂದರ್ಥ. ಅಂತಂದ್ರೆ ಅದು ಯಾವತ್ತೂ ನಾಶ ಆಗೋದಿಲ್ಲ ಅಂತ. ಆಗಮ ಶಾಸ್ತ್ರದಲ್ಲಿ ತುಂಬಾ ವಿಶೇಷವಾಗಿ ಹೇಳುವಂಥದ್ದು ಅಕ್ಷತೆಗಳು ಆಚರಣೆಯಲ್ಲಿ ಬಂದಿರುವಂಥದ್ದು.
ಹ್ಮ್
ನಾವು ದೇವರನ್ನು ಪೂಜಿಸುವಾಗ ಮನುಷ್ಯರು ಆಶೀರ್ವಾದಕ್ಕೂ ಮತ್ತೆ ದೇವರ ದೇವರ ಪೂಜೆ ಟೈಮಲ್ಲಿ ಆಶೀರ್ವಾದಕ್ಕೆ ಬಳಸುವಂಥದ್ದು, ಮನುಷ್ಯರು ಕೂಡ ಅವರು ಹಿರಿಯರ ಆಶೀರ್ವಾದ ಮಾಡ್ಬೇಕಾದ್ರೆ ಅಕ್ಷತೆಯನ್ನು ಬಳಸುವಂಥದ್ದು ತಾವು ನೋಡ್ ತಾವು ನೋಡಿರ್ತೀರ.
ಹೌದು, ಖಂಡಿತ.
ಸೊ ಏನ್ ಇದನ್ನ ತುಂಬಾ ವಿಶೇಷ ಏನ್ ಕೆಲಸ ಮಾಡುತ್ತೆ ಅಂತಂದ್ರೆ ನೋಡಿ, ಆಹಾರವಾಗಿ ಕೂಡ ಅಕ್ಷತೆ, ಅನ್ನ ಅಕ್ಕಿ ಅಂತ ನಾವು ತಗೊಂತೀವಿ. ಏನಂದ್ರೆ ಮಾನವನ ಮಾನವನ ದೇಹವನ್ನು ಪುಷ್ಟಿಗೊಳಿಸುವಂಥದ್ದು, ಸುಲಭ ರೀತಿಯಲ್ಲಿ ಜೀವನಗಳು ಜೀವನದ ಗುಣಗಳನ್ನು ಹೊಂದಿರುವಂಥದ್ದು. ಉದಾಹರಣೆಗೆ ವಿಜ್ಞಾನನ ಹೇಳ್ದಂಗೆ ಒಂದು ಕಾಳು ಅಂದ್ರೆ ಒಂದು ಅಕ್ಷತೆಯಲ್ಲಿ, ಒಂದು ಅಕ್ಕಿ ಕಾಳಲ್ಲಿ ಸುಮಾರು ವಿಟಮಿನ್ಗಳ ಅಡಗಿರುತ್ತೆ. ವಿಟಮಿನ್ ಬಿ ಒನ್ ಆಗಿರ್ಬೋದು, ಬಿ ಸಿಕ್ಸ್ ಆಗಿರ್ಬೋದು, ಬಿ ಟ್ವೆಲ್ವ್ ಆಗಿರ್ಬೋದು, ಮತ್ತೆ ಗ್ಲುಕೋಸು, ಕಾರ್ಬೋಹೈಡ್ರೇಟ್ಸು, ಕ್ಯಾಲ್ಸಿಯಂ, ಈ ರೀತಿ ಎಲ್ಲಾ ಶಕ್ತಿಗಳನ್ನು ವೈಜ್ಞಾನಿಕವಾಗಿ ಒಂದು ಅಕ್ಕಿ ಅಥವಾ ಅಕ್ಷತೆ ಹೊಂದಿರುತ್ತೆ.
ಓಕೆ.
ಮತ್ತು ಯಜ್ಞ ಯಾಗಗಳಲ್ಲಿ ಮಾಡುವ ಋಷಿಗಳು ಅಕ್ಕಿಯಿಂದ ಏನ್ ಮಾಡ್ತಾರೆ, ಒಂದು ಸಿಹಿ ಪದಾರ್ಥವನ್ನು ತಯಾರಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಒಂದು ಆ ಸಿಹಿ ಪದಾರ್ಥಕ್ಕೆ ಮಂತ್ರಶಕ್ತಿಯನ್ನು ಮಿಶ್ರಿತಗೊಳಿಸ್ಬೇಕಾದಾಗ ಈ ಸಿಹಿ ಪದಾರ್ಥದಿಂದ ತಯಾರಿಸಿರುವಂತ ಅಕ್ಷತೆಯನ್ನ ಬಳಸುವಂಥದ್ದು.
ಹ್ಮ್
ಉದಾಹರಣೆಗೆ ಶ್ರೀರಾಮ, ಅಂದ್ರೆ ಇದನ್ನ ನಮ್ಮ ಪುರಾಣದಲ್ಲಿ ಉಲ್ಲೇಖ ಆಗಿರುವಂಥದ್ದು, ಶ್ರೀರಾಮ, ವಿಶ್ವಾಮಿತ್ರ, ಪರಶುರಾಮ ಮುಂತಾದವರು ಅಕ್ ಅಕ್ಕಿಯ ಪಾಯಸ ಪ್ರಭಾವದಿಂದ ಜನಿಸಿದರಂತೆ ಒಂದು ಉಲ್ಲೇಖ ಇದೆ.
ಹ್ಮ್
ಅವರ ಒಂದು ತಾಯಂದ್ರಿಗೆ ಅದನ್ನ ಇದು ಮಾಡಿದಾಗ
ಹೌದು, ಅದನ್ನ ಸೇವನೆ ಮಾಡಿದಾಗ ಅವರು ಜನಿಸಿದ್ದು, ಗರ್ಭವತಿಯಾಗಿದ್ದು ಅಂತ ಹೇಳಿ ಪುರಾಣಗಳಲ್ಲಿ ಉಲ್ಲೇಖ ಕೂಡ ಇದೆ.
ಈ ರೀತಿ ಇದೆ ನೋಡಿ. ಅಕ್ಷತೆಯಲ್ಲಿ ಹಳದಿಯನ್ನು ಕೂಡ ಹಾಕಿರುವಂತದ್ದು ಅಂದ್ರೆ ತಾವು ನೋಡಬಹುದು, ಹಳದಿ ಮೈ ಮೇಲೆ ಬೀಳೋದ್ರಿಂದ ಅತ್ಯಂತ ಶುಭ ಪ್ರದ ಅಂತ ಹೇಳ್ತೀವಿ. ಯಾಕಂದ್ರೆ ಹಳದಿಗೆ ಅದರದೇ ಆದ ಒಂದು ಮಹತ್ವವಿದೆ, ಕೇಸರಿ ಹಳದಿ ಅಂತ ಹೇಳ್ತೀವಿ. ಸೊ ಇದರಿಂದ ನಾವೇನ್ ಆಗ್ತೀವಿ, ದೇವರ ಬಳಿ ನಾವು ಪೂಜೆ ಮಾಡ್ಬೇಕಾದ ಅಕ್ಷತೆಗಳನ್ನ ಹೆಚ್ಚ ಅಕ್ಷತೆಯನ್ನು ಬಳಸ್ತೀವಿ. ಮತ್ತೆ ಪ್ರತಿದಿನನೂ ಪ್ರತಿಯೊಂದು ಅಕ್ಷತೆಗೆ ಅದರದೇ ಆದ ಪಾಸಿಟಿವಿಟಿ ಇದೆ. ಕೆಲವೊಬ್ರು ಪೂಜೆ ಮಾಡಿದ ನಂತರ ಅಕ್ಷತೆಯನ್ನ ಸ್ವಲ್ಪ ಇಲ್ಲಿ ಅವ್ರ ತಲೆ ಮೇಲೆ ಇಟ್ಕೊಳ್ಳುವಂಥದ್ದು ಒಂದು ವಾಡಿಕೆ ಇರುವಂತದ್ದು. ಇದರಿಂದ ಏನಾಗುತ್ತೆ, ನೇರವಾಗಿ ಅಕ್ಷತೆ ತಲೆ ಮೇಲೆ ಬಿದ್ದಾಗ, ಈ ಒಂದು ಮದುವೆ ಸಂದರ್ಭದಲ್ಲೂ ಕೂಡ ನೋಡಿ, ಅಕ್ಷತೆ ಹಾಕ್ಬೇಕಾದಾಗ, ಆಶೀರ್ವದಿಸ್ಬೇಕಾದಾಗ ಎಲ್ಲರೂ ಅಕ್ಷತೆಯನ್ನ ಹಾಕಿ ಅವರಿಗೆ ವಧುವರರಿಗೆ ಆಶೀರ್ವದಿಸುವಂಥದ್ದು.
ಹೌದು, ಅಷ್ಟೇ.
ಮತ್ತೆ ಪೂಜೆಯಲ್ಲೂ ಕೂಡ ದೇವರ ಒಂದು ಅಕ್ಷತೆ ಕೊಟ್ಟಾಗ ತಲೆ ಮೇಲೆ ಹಾಕಿಕೊಳ್ಳುವಂಥದ್ದು. ಈ ರೀತಿ ಸಾಮಾನ್ಯವಾಗಿ ಇದರಿಂದ ಅವರ ಕಲ್ಪನೆ ಏನಂದ್ರೆ ಪರಮಾತ್ಮನ ಆಶೀರ್ವಾದ ನೇರವಾಗಿ ಅವರಿಗೆ ಲಭಿಸುತ್ತೆ ಅನ್ನೋದೊಂದು ಆ ಅನಿಸಿಕೆ ಕೂಡ ನಾವು ನೋಡ್ತಾ ಬರ್ತೀವಿ.
ಗುರುಜಿ, ಈಗ ರಾಯರ ಮಠಕ್ಕೆ ಹೋದಾಗ ನಾವು ಕೂಡ ಅಲ್ಲಿ ಮಂತ್ರಾಕ್ಷತೆ ಅಕ್ಷತೆಯನ್ನ ಕೊಡ್ತಾರೆ. ಸೊ ಅದನ್ನ ಕೆಲವರು ತಲೆ ಮೇಲೆ ಹಾಕೊಳ್ತಾರೆ, ಮಿಕ್ಕಿದನ್ನ ಮಾಡ್ಕೊತಾರೆ. ಅಂದ್ರೆ ಅಕ್ಷತೆಯನ್ನ ಬಿಸಾಡ್ಬಾರ್ದು ಅಂತಾನು ಹೇಳಿ ಕೂಡ ಗೊತ್ತಿರುವಂತದ್ದು. ಮಿಕ್ಕಿರುವಂತ ಅಕ್ಷತೆಯನ್ನ ನಾವೇನ್ ಮಾಡ್ಬೇಕು ಗುರುಜಿ?
ನೋಡಿ, ಇದು ಒಳ್ಳೆ ಪ್ರಶ್ನೆ. ಅಕ್ಷತೆಗೆ ಅಂತಂದ್ರೆ ನಾವು ಆ ಅನ್ನಕ್ಕೆ ದೇವರ ಸ್ವರೂಪ ನೋಡಿದೀವಿ. ಅದಕ್ಕೆ ಆ ವಿಚಾರದಲ್ಲಿ ಯಾವುದೇ ರೀತಿ ಅಕ್ಷತೆನ ಬಿಸಾಡಬಾರ್ದು ಅಂತ ನಾವು ಹೇಳೋದೇನಂತಂದ್ರೆ, ಆ ದೇವರ ಸ್ವರೂಪವಾದ ಅಕ್ಷತೆಯನ್ನು ನಿಮ್ಗೆ ಒಂದು ಮನೆಯಲ್ಲಿರುವಂತ ತುಳಸಿ ಗಿಡಕ್ಕೆ ಹಾಕ್ಬೋದು, ಅಥವಾ ಯಾವುದೇ ಒಂದು ಮರದ ಹತ್ರ ಹಾಕ್ಬೋದು, ಆ ರೀತಿ ಮಾಡ್ಬೋದು. ಅಥವಾ ಈ ತುಂಬಾ ಅಕ್ಷತೆ ಜಾಸ್ತಿ ಪ್ರಮಾಣದಲ್ಲಿದ್ದಾಗ ನೀವು ನೀರಿನಲ್ಲಿ ನೆನೆ ಹಾಕ್ಬಿಟ್ಟು ಅದನ್ನ ಸ್ವಚ್ಛಗೊಳಿಸಿ ಉಪಯೋಗಿಸ್ಬೋದು, ಒಂದು ಸಿಹಿ ಮಾಡಿ ತಿನ್ಬೋದು, ಅಥವಾ ಅಡುಗೆ ಪದಾರ್ಥಕ್ಕೆ ಬಳಸ್ಬೋದು, ಈ ರೀತಿ ಮಾಡ್ಬೋದು ಅಂತ ನಾವು ನೋಡ್ತಾ ಬರ್ತೇವೆ.
ಓಕೆ ಗುರುಜಿ, ಇಷ್ಟೊತ್ತು ಕೂಡ ನಮ್ ಜೊತೆ ಇದ್ದು ಆ ಸಾಕಷ್ಟು ವಿಶೇಷ ಮಹತ್ತರ ಮಾಹಿತಿಯನ್ನ ಅಕ್ಷತೆ ಕುರಿತಾಗಿ ಏನ್ ಹೇಳುತ್ತೆ ಹಿಂದೂ ಧರ್ಮದಲ್ಲಿ ಅಕ್ಷತೆ ಅನ್ನೋದು, ಅದರ ಮಹತ್ವ ಏನು, ಅದು ಯಾವ ಒಂದು ಮೂಲ ಪದದಿಂದ ಬಂದಿದೆ, ಈ ಎಲ್ಲಾ ವಿಚಾರಗಳ ಬಗ್ಗೆ, ಜೊತೆಗೆ ದಿನದ ರಾಶಿ ಭವಿಷ್ಯ ಮತ್ತೆ ಆ ಒಂದು ಕನ್ಯಾ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಛಾಯಾಗ್ರಹಗಳ ಬದಲಾವಣೆಯನ್ನ ಕೂಡ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ಗುರುಜಿ.
ಕೃಷ್ಣಾರ್ಪಣಮಸ್ತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಈ ಸಂಚಿಕೆಯನ್ನ ಈ ಒಂದು ಮಹತ್ತರ ವಿಚಾರದ ಮೂಲಕ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೀವು ಕೂಡ ಪ್ರತಿಯೊಂದರ ವಿಚಾರದ ಕುರಿತು ಅರಿತುಕೊಳ್ಳಿ ಅಂತ ತಿಳಿಸ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷತೆಯೊಂದಿಗೆ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.